ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು 30,000 ಹೇಳ್ತೀವಿ ರೀ.
30,000. ಯಾವ ತಳಿ ಅಣ್ಣ ಇದು?
ಇದು ಮೊದಲು
ಮುಧೋಳ ತಳಿ.
ಹಾಂ.
ರೇಟ್ ಏನು ಹೇಳ್ತಾ ಇದ್ದೀರ ಅಣ್ಣ?
ನಾವು 30,000 ಹೇಳ್ತೀವಿ, ಒಂದು 26 ಬಂದ್ರೆ ಕೊಡ್ತೀವಿ ರೀ.
26,000 ಬಂದ್ರೆ ಬಿಡ್ತೀರಾ?
30,000 ಲಾಸ್ಟ್ ರೇಟ್, 28 ಕೊಡ್ರಿ.
ಲಾಸ್ಟ್ ಒಂದು 26,000 ಬಂದ್ರೆ ಬಿಡ್ತಾರ ಅಂತ ನೋಡಿ. ಅಣ್ಣಾರು 19,000 ಕೇಳ ಹಂಗ ಹೊಂಟ್ರ.
ಹಾಂ, ಕೇಳ್ತಾರೆ. 50 ಕೆಜಿ ಪಟ್ಟಿ 19 ಕೇಳ್ತಾರೆ ಅವ್ರು.
ಎಷ್ಟು ಕೆಜಿ ಬರುತ್ತಣ್ಣ?
50 ಕೆಜಿ.
50 ಕೆಜಿ ಬರುತ್ತಂತೆ ನೋಡಿ.
ಹ್ಞೂ ರೀ, ಅಷ್ಟು ಕಡಿಮೆ ಕೇಳ್ತಾರೆ ನೋಡ್ರಿ, ವ್ಯಾಪಾರ ಏನು ಮಾಡತ್ತ.
ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರ ಅಣ್ಣ?
65,000 ಹೇಳ್ತಾನೆ ಎರಡು.
ಎರಡು 45.
65.
65,000. ಎರಡು ಸೇರಿ 65,000 ಹೇಳ್ತಾ ಇದ್ದಾರೆ ನೋಡಿ.
ಸರ್, ಆಯ್ತು. 3,000 ಮಾಲಿಗೆ 10,000 ಹಾಕಿದ್ದೆ, ಒಂಬತ್ತರಂಗೆ ಮೂರು ಹೋಗಿ, ಎಂಟುವರೆಗೆ ಎರಡು ಹೋಗಿ.
ಇವೆಲ್ಲ ಸಾಕು ಮರಿ ನೋಡಿ, ಒಂದು 6,000, ಆರೂವರೆ ಹೇಳ್ತಾರೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ನೀವು? ಏನು ರೇಟ್ ಹೇಳ್ತಾ ಇದ್ದೀರಾ?
ಯಾಕಣ್ಣ?
ಯೂಟ್ಯೂಬ್ಗೆ ಹಾಕಕ್ಕಣ್ಣ.
ಹಾಂ ಹಾಂ, ಒಂದೊಂದು 8-8 ಸಾವಿರ ಹಾಕಿ ನೋಡೋಣ.
8-8 ಸಾವಿರ ಹೇಳ್ತಾ ಇದ್ದೀರ ನೋಡಿ. 9.5 ಹೇಳ್ತಾ ಇದಾರೆ ನೋಡಿ. ಈತ ಓತ್ ಮರಿ ಹಾಕೊಂಡು ಬಂದಿದ್ರು ನೋಡಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರ ಅಣ್ಣ ನೀವು?
32 ಅಣ್ಣ ಜೊತೆ.
32,000 ಹೇಳ್ತಾ ಇದಾರೆ ನೋಡಿ, ದೊಡ್ಡ ಸೈಜ್ ಓತ್ ಮರಿ. ಲಾಸ್ಟ್ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಣ್ಣ?
28.
28,000 ಬಂದರೆ ಬಿಡ್ತಾರೆ ನೋಡಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಿ ಇವು?
ಇವ?
ಹಾಂ.
ಎಲ್ಲ ಮತ್ತ?
ಹಾಂ.
ಎಲ್ಲ.
ಎಲ್ಲ. ಹಾಂ.
7,000 ಹಂಗ.
7,000 ಹಂಗೆ ಹೇಳ್ತಾ ಇದ್ರ ನೋಡಿ.
ಏನು ರೇಟ್ ಹೇಳ್ತಿದ್ದೀರ ಅಣ್ಣ?
ಅಣ್ಣ, 3 ವರ್ಷದಿಂದ ಮಾಡ್ತೀವಿ, ಒಂದು ದಿವಸ ಬಂದಿಲ್ಲ ಕಣಣ್ಣ ನಮ್ಮ.
ನೀವು ನೋಡ್ತಾ ಇಲ್ಲ ಅಲ್ಲ ಅಣ್ಣ? ನೋಡ್ತಾ ಇದ್ದೀರಾ ಅಣ್ಣ? ಏನು ರೇಟ್ ಬಂದರೆ ಬಿಡ್ತೀರಾ? 8,000 ಬಂದರೆ ಬಿಡ್ತಾರೆ ನೋಡಿ.
ರೇಟ್ ಕಮ್ಮಿ ಹೇಳಣ್ಣ.
ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ, 28 ಹೇಳಿದೆ ನೋಡೋಣ.
28 ಜೊತೆ?
28.
28, 28,000 ಹೇಳ್ತಾ ಇದಾರೆ ನೋಡಿ. ಇವರು 75,000 ಹೇಳ್ತಿದ್ರೆ 60,000 ಹಂಗೆ ಕೇಳ್ತಾ ಇದ್ರು ನೋಡಿ. ಆರು ಪಟ್ಲಿ ಮರಿ 75,000 ಹೇಳ್ತಾ ಇದ್ದಾರೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ಏ ಸಣ್ಣ ಎರಡು ಒಂದು.
ಮೂರು.
ಮೂರ 18.5, 19 ಹೇಳೇನು.
18,500 ಹೇಳ್ತಿದಾರೆ ನೋಡಿ.
ಮೂರಾ?
ಏನು ರೇಟ್ ಹೇಳ್ತಾ ಇದ್ದೀರಾ ನೀವು? 5,800 ಹಂಗೆ ಹೇಳ್ತಾ ಇದ್ರ ನೋಡಿ.
ನಮ್ಮ ಅಣ್ಣ ಹೇಳ್ತಾವಣ್ಣ, ನಮ್ಮ ಅಣ್ಣ.
ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ? 80,000, 40,000 ಒಂದೊಂದು ಹೇಳ್ತಾ ಇದ್ದೀರ ನೋಡಿ. ಎಷ್ಟೆಲ್ಲ ಇದಾವೆ ಅಣ್ಣ ಇವು?
ಇನ್ನು ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ. ಮರಿ ಕುರಿ ನೋಡಿ, ಒಳ್ಳೆ ಸೈಜ್ ಇದಾವೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ರಿ ಇವು? ಏನು ರೇಟ್ ಹೇಳ್ತಾ ಇದ್ರ?
జత 8 సార్లు తెలుసు చూడు. ఏ వీడియో చేస్తుంటే జోగా ఓ
ಜೊತೆ? ಜೊತೆ 14,000 ಹೇಳ್ತಾ ಇದ್ರ ನೋಡಿ. ಎಲ್ಲ ಒಂದು 6,000, 6.5 ಹೇಳ್ತಾ ಇದ್ರ ನೋಡಿ. ಏನು ರೇಟ್ ಹೇಳ್ತಿದ್ರ ಇವು? ನಗ್ತಾರ ನೋಡ್ರಿ ಇವ್ರು ಅಜ್ಜಾರ.
నన్ను భయపెట్టింది ಲೆಕ್ಕ ಐತಿ.
ಅಣ್ಣ, ಏನು ರೇಟ್ ಹೇಳ್ತಿದ್ರ ನೀವು? ಏನು ರೇಟ್ ಹೇಳ್ತಾ ಇದ್ದೀರಾ?
13 ಅನ್ನೂರು.
13,000. 13,000 ಒಂದೊಂದು ಹೇಳ್ತಾ ಇದ್ದೀರ ನೋಡಿ.
16,000 ಜೊತೆ ಮಾಡು.
ಅಜಯ್, ಏನು ರೇಟ್ ಹೇಳ್ತಿದ್ರ ಅಜಯ್ ಇವು?
ಯಾವ?
ಇವು ಎಲ್ಲ ಸಟ್ಟ.
ಶೆಟ್ಟ?
ಹ್ಞೂ.
36 ಜೊತೆ.
ಜೊತೆ 32,000 ಹೇಳ್ತಿದ್ರ ನೋಡಿ.
36.
32.
ಮ್ಯಾಕ್ಲಾಡ್ ಬರೀ ಒಮ್ಮೆ ನಡ್ಗ.
7,500 ಹೇಳ್ತಿದ್ರ ನೋಡಿ. ಅಣ್ಣ, ರೇಟ್ ಏನು ಹೇಳ್ತಾ ಇದ್ದೀರ ಅಣ್ಣ?
13,000 ಹಂಗಣ.
13,000 ಹಂಗೆ ಹೇಳ್ತಾ ಇದ್ದೀರ ನೋಡಿ ಒಂದೊಂದು. ಅಣ್ಣ, ಏನು ರೇಟ್ ಹೇಳ್ತಿದ್ರ ಅಣ್ಣ ಇವು? ಏನು ರೇಟ್ ಹೇಳ್ತಾ ಇದ್ದೀರ?
మొత్తం అన్నీ.
ಹಾಂ, ಏನಣ್ಣ, ಹೆಂಗೆ ಹೇಳ್ತಾ ಇದ್ರಿ?
అడగాల వాటిని.
ಹಾಂ, ಆತ್ನುವ ಅಣ್ಣವರು ಅಂತ.